ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ಜೊತೆ ಬಂದಿದ್ದೀನಿ. ಏನು ಗೊತ್ತಾ, ಅಮಾವಾಸ್ಯೆ ಬಂತು, ಮಹಾಲಸ ಅಮಾವಾಸ್ಯೆ ಬಂತಲ್ವ. ಇದು ವರ್ಷದಲ್ಲಿ ಒಂದು ಸಲ ಬರೋದು, ಅಂದರೆ ಪಿತೃಪಕ್ಷದಲ್ಲಿ ಬರೋದು. ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು ಈ ಅಮಾವಾಸ್ಯೆ. ಏನು ಗೊತ್ತಾ, ನಾನು ವಿಷಯಕ್ಕೆ ಬರ್ತೀನಿ. ಮನೆ ಅಂದಮೇಲೆ ಏನಾದರೂ ತೊಂದರೆ ಇರುತ್ತೆ, ಅಂದರೆ ದೃಷ್ಟಿ ದೋಷ ಇರುತ್ತೆ. ನಾವೇನೋ ಮನೆ ಮಾಡ್ಕೊ ಹೋಗ್ತಾ ಇದ್ದೀವಿ ಅಂದಾಗ ಜನರಿಗೆ ಸ್ವಲ್ಪ ಅನ್ಕೋತಾರೆ, ಯಪ್ಪ ಇವರು ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೋತಾರೆ. ದೃಷ್ಟಿ ಹಾಕಬೇಕು ಅಂತ ಅಲ್ಲ, ಮನಸ್ಸಲ್ಲಿ ಸ್ವಲ್ಪ ಅನ್ಕೋತಾರೆ, ಇಂಪ್ರೂವ್ ಆಗ್ತಾ ಇದ್ದಾರೆ ಅಂತ. ಈ ರೀತಿ ಕೆಲವೊಮ್ಮೆ ಏನಾಗುತ್ತೆ, ಜನರು ಬೇಕಂತಲೇ ಏನೋ ಒಂದು ವಾಮಾಚಾರ ಮಾಡೋದು, ಏನೋ ಒಂದು ಮಾಟ ಮಂತ್ರ ಈ ರೀತಿ ಮಾಡೋದೆಲ್ಲ ಇರುತ್ತೆ. ಕೆಲವೊಮ್ಮೆ ದುಷ್ಟ ಅಂದರೆ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಕೆಲವೊಬ್ಬರು ಕೂಡ. ಅವ್ರಿಗೆ ಏನಾದರೂ ಆಗಲಿ, ಹಾಗೆ ಆಗಲಿ, ಹೀಗೆ ಆಗಲಿ ಅಂತ ಹೀಗೆಲ್ಲ ಹೇಳ್ಕೊಳ್ಳೋರು ಇರ್ತಾರೆ. ಹಾಗೆ ಮನೆಯಲ್ಲಿ ಏನಾಗುತ್ತೆ ಗೊತ್ತಾ, ತುಂಬ ಜಗಳ ಕಲಹ, ಅಂದರೆ ತಂದೆ ಮಕ್ಕಳಿಗಿರ್ಬೋದು, ಅತ್ತೆ ಸೊಸೆಗಿರ್ಬೋದು, ಹೀಗೆಲ್ಲ ಜಗಳ ಆಗ್ತಾ ಇರುತ್ತೆ. ಅವರು ಒಳ್ಳೆ ದುಡಿಮೇಲಿ ಇರ್ತಾರೆ, ಆದರೂ ಕೂಡ ಅವ್ರ ಮನೇಲಿ ದುಡಿಮೇಲಿದ್ದರೂ ಕೂಡ ಅವರು ಇಂಪ್ರೂವ್ ಆಗಿ ಆಗೋ ಥರ ಕಾಣಲ್ಲ. ದುಡಿಮೆ ಇರುತ್ತೆ, ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಏನೂ ಇಂಪ್ರೂವ್ ಆಗಲ್ಲಲ್ವ. ಆವಾಗ ಮನೇಲಿ ಕಳೆನೇ ಇರಲ್ಲ. ಮನೇಲಿ ಮನೆ ಅಂದಮೇಲೆ ಒಂದು ಕಳೆ ಇರಬೇಕಲ್ವ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಒಳ್ಳೆಯದಾಗಬೇಕು, ಇಂಪ್ರೂವ್ಮೆಂಟ್ ಆಗ್ತಾ ಬಂದರೆ ಅದು ಒಂದು ರೀತಿ ಜೀವನ ಅನ್ಬೋದು ಅಲ್ವಾ. ನಿಂತಲ್ಲೇ ನಿಂತಿರ್ತಾರೆ, ದುಡಿಮೆ ಇರುತ್ತೆ, ಎಲ್ಲವೂ ಇರುತ್ತೆ, ಏನೋ ಒಂದು ಬರೀ ದುಡ್ಡು ಖರ್ಚಾಗೋದು, ಅಲ್ಲಿ ಆ ಕಡೆ ಹೀಗೆ ದುಡ್ಡು ಹೋಗೋದು, ಈ ಕಡೆ ದುಡ್ಡು ಹೀಗೆ ಖರ್ಚಾಗಿ ವೇಸ್ಟಾಗಿ ಹೋಗೋದು, ಈ ರೀತಿ ಆಗುತ್ತೆ, ಸಮಸ್ಯೆ ಆಗುತ್ತೆ, ಕಿರಿಕಿರಿ ಇರ್ಬೋದು ಮನೆಯಲ್ಲಿ, ಏನೋ ಒಂದು ಇರುತ್ತೆ. ಹಾಗೆ ಕೆಲವೊಮ್ಮೆ ಮನೆಯದು ಜಾಗದ ತೊಂದರೆನೂ ಇರುತ್ತೆ ಅಲ್ವಾ. ಏನೋ ಒಂದು ನಾಗದೋಷ ಇರ್ಬೋದು, ಅಥವಾ ಚೌಡೇಶ್ವರಿ ಮನೆ ಅಂದಮೇಲೆ ಮನೆ ಸುತ್ತಮುತ್ತಲೂ ದೇವರೆಲ್ಲ ಓಡಾಡ್ತದೆ, ಅಂದರೆ ರಾತ್ರಿ ಟೈಮಲ್ಲಿ ಓಡಾಡ್ತದೆ, ರಾಹು ಇರ್ಬೋದು, ಎಲ್ಲ ಅದ್ರದ್ದು ಒಂದು ರೀತಿ ನಡೆದಾಡೋ ಜಾಗನೂ ಇರ್ಬೋದು. ಇಂಥ ತೊಂದರೆಯೂ ಇರುತ್ತೆ ಮನೆ ಅಂದಮೇಲೆ. ಹಾಗೆಲ್ಲ ಇದ್ದಾಗ ಏನಾಗುತ್ತೆ, ಮನೇಲಿ ಕಿರಿಕಿರಿ ಆಗುತ್ತೆ ಅಲ್ವಾ. ಹಾಗೆ ಏನಾದರೂ ನಮಗೆ ಮನೆಯಲ್ಲಿ ಏನೋ ನಮ್ಮ ಮನೇಲಿ ಏನೋ ಒಂದು ಪದ್ಧತಿ ನಡಚಾರ ಏನೋ ತಪ್ಪಿ ಬಂದಿದ್ದೀವಿ ಅಂದರೆ ಅದರಿಂದನೂ ಕೂಡ ತೊಂದರೆ ಆಗುತ್ತೆ. ಇಂಥ ತೊಂದರೆ ಎಲ್ಲ ಇರತ್ತಲ್ವ ಮನೆ ಅಂದಮೇಲೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಅದರಿಂದ ನಾವು ಎಷ್ಟೋ ಬ ಎಲ್ಲ ಕಡೆ ಕೇಳಿದರೂ ಏನೂ ಪರಿಹಾರನೇ ಆಗಲ್ಲ ಅಲ್ವಾ. ಆವಾಗ ನಾವು ಏನು ಮಾಡಬೇಕು ಗೊತ್ತಾ, ಈ ಮಹಾಲಸ ಅಮಾವಾಸ್ಯೆ ಬರುತ್ತೆ ಅಲ್ವಾ, ವರ್ಷಕ್ಕೊಮ್ಮೆ ಬರೋದು ಮಹಾಲಸ ಅಮಾವಾಸ್ಯೆ ಅಂದರೆ ಇದು ಪಿತೃಪಕ್ಷದಲ್ಲಿ ಬರುತ್ತೆ ಅಲ್ವಾ. ಆ ದಿನ ಅಂತೂ ತುಂಬಾ ಒಳ್ಳೆಯದು, ಓಕೆನಾ. ಅಷ್ಟರೊಳಗಡೆ ನೋಡಿ ನೀವು ಪಿತೃಪಕ್ಷದಲ್ಲಿ ಏನೆಲ್ಲ ಹಿರಿಯವರಿಗೆ ಊಟ ಹಾಕೋದು, ಹಾಗೆ ಆ ಪಿತೃಪಕ್ಷದಲ್ಲಿ ಮುತ್ತಜ್ಜ, ಅಜ್ಜ ಮುತ್ತಜ್ಜ ಇವರಿಗೆಲ್ಲ ಊಟ ಹಾಕೋದು ಎಲ್ಲ ಮಾಡ್ತಾರಲ್ವ, ಅವೆಲ್ಲ ಮನೆಗೆ ಒಳ್ಳೆಯದಾಗಲಿ ಅಂತಲೇ, ಅಂದರೆ ನಮಗೆ ಶುಭವನ್ನು ಹಾರೈಸಲಿ ಅಂತಲೇ ಮಾಡೋದು. ಹಾಗಾಗಿ ಮಹಾಲಸ ಅಮಾವಾಸ್ಯೆ ಮೊದಲನೇ ದಿನ ನೀವು ಒಂದು, ನಾನು ಹೇಳ್ತೀನಿ ಅದು ಹೇಗೆ ಮಾಡಬೇಕು ಅಂತ, ಒಂದು ಕೆಲಸವನ್ನು ಮಾಡಿದರೆ ಈ ಎಲ್ಲ ದೋಷ ಎಲ್ಲ ಹೊರಟೋಗತ್ತೆ, ಓಕೆನಾ? ನೀವು ಒಂದು ಸಲ ಮಾಡಿ ನೋಡಿ. ನನಗೂ ಗೊತ್ತಿರಲಿಲ್ಲ ಇದು, ಗೊತ್ತಾ? ನಾನು ಕೂಡ ಒಂದು ಎಂಟು ಹತ್ತು ವರ್ಷದ ಹಿಂದೆ ಹೀಗೆ ಒಬ್ಬರದ್ದು ವಿಡಿಯೋ ನೋಡಿಕೊಂಡು ನಾನು ಕೂಡ ಅದೇ ರೀತಿ ಮಾಡಿ ನಾವು ಆವತ್ತಿಂದ ನಮ್ಮ ಮನೇಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಬಂತು. ಹಾಗೆ ಏನೋ ಒಂದು ಸಮಸ್ಯೆನೂ ಕೂಡ ಸಣ್ಣದ್ರ ದೊಡ್ಡದರಲ್ಲಿ ಹೋಗೋದು, ಸಣ್ಣದರಲ್ಲಿ ಹೋಗೋದು, ಈ ರೀತಿ ತುಂಬಾ ಚೆನ್ನಾಗಿ ಬಂತು. ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಈ ರೀತಿ ಮಾಡೋದ್ರಿಂದ. ನೀವು ಮಹಾಲಸ ಅಮಾವಾಸ್ಯೆಯ ಮೊದಲನೇ ಮೊದಲನೇ ದಿನ ಮಾಡಬೇಕು ಈ ರೀತಿ. ನಾನು ಹೇಳ್ತೀನಿ ಹೇಗೆ ಮಾಡಬೇಕು ಅಂತ. ಅದನ್ನು ನೀವು ಮಾಡಿದರೆ ಖಂಡಿತ ನಿಮ್ಮ ಮನೇಲಿರೋ ಏನೇ ಒಂದು ತೊಂದರೆ ಇದ್ದರೂ ಹೊರಟೋಗತ್ತೆ, ನಿಮಗೆ ಗೊತ್ತಾಗತ್ತೆ. ನಿಮಗೆ ಎಷ್ಟು ನೀವು ಇಂಪ್ರೂವ್ಮೆಂಟ್ ಆಗಿದ್ರಿ ಅಂದರೆ ಒಂದು ವರ್ಷ ಮುಂದಿನ ಒಂದು ಮುಂದಿನ ವರ್ಷ ಬರುತ್ತೆ ಅಲ್ವಾ, ಮಹಾಲಸ ತಿಂಗಳ ಬರುತ್ತಲ್ವ, ಆ ಅಮಾವಾಸ್ಯೆ ಒಳಗಡೆ ನಿಮ್ಗೆ ಒಳ್ಳೆ ರಿಸಲ್ಟು ಕೂಡ ನಿಮಗೆ ಗೊತ್ತಾಗತ್ತೆ, ನಿಮ್ಮ ಮನಸ್ಸಲ್ಲೇ ಗೊತ್ತಾಗತ್ತೆ. ನೀವು ಬರೆದು ಇಟ್ಕೊಳ್ಳಿ, ನಾನು ಈ ದಿನ ನಾನು ಈ ರೀತಿ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ಮುಂದಿನ ವರ್ಷವೂ ನಾನು ಈ ರೀತಿ ಮಾಡಬೇಕಂತ ಬರೆದಿಟ್ಕೊಳ್ಳಿ. ಆವಾಗ ನಿಮಗೆ ನೀವು ಎಷ್ಟು ಇಂಪ್ರೂವ್ ಆಗಿದ್ದೀರಿ, ನಿಮ್ಮ ಮನೆಯಲ್ಲಿ ಎಷ್ಟೆಲ್ಲ ಕಷ್ಟ ದೂರ ಆಯಿತು ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಓಕೆನಾ? ನೀವು ಒಂದು ಸಲ ಟ್ರೈ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನನಗೆ ತಿಳಿದಿರೋ ವಿಷಯವನ್ನು ನಾನು ಹೇಳಿದ್ದೀನಿ, ಓಕೆನಾ? ಒಂದು ಸಲ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಅದು ಏನು ಗೊತ್ತಾ, ಅನುಭವ ಬರಬೇಕು. ಅದು ನಾವು ಹೇಳ್ತೀವಿ, ನಮಗೂ ಯಾರಾದರೂ ಹೇಳ್ತಾರಲ್ವ, ಅನುಭವ ಬಂದ್ರೇ ಅದು ಗೊತ್ತಾಗೋದು ಅಲ್ವಾ. ಕಷ್ಟ ಪ್ರತಿಯೊಬ್ಬರಿಗೂ ಏನೋ ಒಂದು ಇರುತ್ತೆ. ಮನುಷ್ಯ ಅಂದಮೇಲೆ ಎಷ್ಟೇ ಇರಲಿ, ಬಡವರಿರಲಿ ಶ್ರೀಮಂತರು ಇರಲಿ, ಏನೋ ಒಂದು ಕಷ್ಟ ತೊಂದರೆ ಮನ್ ಮನಸ್ಸಿಗೆ ಒಂದು ರೀತಿ ಚಿಂತೆ ನಾನಾ ರೀತಿಲೇ ಇರುತ್ತಲ್ವ. ಏನೇ ಆದರೂ ಕೂಡ ನೀವು ನನಗೆ ಈಗ ಹೇಳ್ತೀನಿ ಅಲ್ವಾ, ಅದೇ ರೀತಿ ಒಂದು ಸಲ ಮಾಡಿ ನಿಮ್ಗೆ ಗೊತ್ತಾಗತ್ತೆ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ತೀನಿ, ಓಕೆನಾ? ನೋಡಿ ಹಾಗಾದರೆ ಹೇಗೆ ಮಾಡಬೇಕು ಅಂತ ಖಂಡಿತ ಮಾಡಿ, ನಾನು ಹೇಳ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ, ಒಳ್ಳೆ ರಿಸಲ್ಟು ನಿಮಗೆ ಸಿಗತ್ತೆ.
ಒಂದು ಪ್ಲೇಟ್ ತೊಗೋಬೇಕು, ಸ್ವಲ್ಪ ದೊಡ್ಡದಾದರೂ ಆದರೂ ಓಕೆ, ಚಿಕ್ಕದಾದರೂ ಓಕೆ. ಇದರಲ್ಲಿ ನಿಮ್ಮ ಮನೇಲಿ ಯಾವ ಉಪ್ಪು ಇದೆ ನೋಡಿ, ಆ ಉಪ್ಪನ್ನು ಹಾಕಬೇಕು. ಇದು ಕಲ್ಲುಪ್ಪು ತ ಆಗಿರಬೇಕು, ಓಕೆನಾ? ಕಲ್ಲುಪ್ಪು ಅಂದರೆ ವೈಟ್ ಕಲರಲ್ಲಿ ಬರುತ್ತೆ, ಆ ಕಲ್ಲುಪ್ಪಾದರೆ ತುಂಬ ಒಳ್ಳೆಯದು. ಇದು ಕೂಡ ನಮ್ಮ ಕಡೆ ಬಳಸೋದು, ಇದು ಕಲ್ಲು ಕಲ್ಲು ಥರನೇ ಇರುತ್ತೆ, ಉಪ್ಪು ಕಲ್ಲುಪ್ಪೇ ಆಗಿರುತ್ತೆ ಇದು. ಈ ಉಪ್ಪು ಅಂದರೆ ಪುಡಿ ಉಪ್ಪು ಆಗಿರಬಾರ್ದು, ನೈಸಾಗಿರೋ ಪುಡಿ ಉಪ್ಪು ಬರುತ್ತೆ, ಅದು ಆಗಿರಬಾರ್ದು, ಬಳಸಬಾರ್ದು. ಈ ರೀತಿ ಕಲ್ಲು ಥರ ಇರಬೇಕು. ಕಲ್ಲುಪ್ಪನ್ನು ಒಂದು ಪ್ಲೇಟಲ್ಲಿ ಹೀಗೆ ಗೋಪುರ ಥರ ಮಾಡಬೇಕು. ಪ್ಲೇಟಲ್ಲಿ ಕೆಳಗಡೆ ತಳ ಇರುತ್ತೆ, ಮೇಲ್ಗಡೆ ಎತ್ತರವಾಗಿ ಹೇಗೆ ಹೋಗಬೇಕು ಆ ರೀತಿ ಮಾಡ್ಕೋಬೇಕು. ಇದು ಯಾವಾಗ ಗೊತ್ತಾ? ಅಮಾವಾಸ್ಯೆಯ ಮೊದಲನೆಯ ದಿನ ರಾತ್ರಿ ಎಲ್ಲರೂ ಮಲಗಿರೋ ಮಲಗಿದ ನಂತರ ಮಾಡಬೇಕು, ಓಕೆನಾ? ಎಲ್ಲರೂ ಮಲಗ್ತಾರಲ್ವ, ನೀವು ದೀಪ ಎಲ್ಲ ಆರಿಸ್ತೀರಿ, ಹೊರಗಡೆದೆಲ್ಲ ಆರಿಸ್ಕೊಂಡು ನೀವು ಯಾವುದೋ ಒಂದು ಅಡುಗೆ ರೂಮಲ್ಲಿ ಮಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ನೀವು ಈ ರೀತಿ ಮಾಡಿ ರೆಡಿ ಮಾಡಿ, ಓಕೆನಾ? ಹಾಗೆ ಒಂದು ಲಿಂಬು ತಗೋಬೇಕು. ಆ ಲಿಂಬುಗೆ ಏನೂ ಗಾಯ ಆಗಿರಬಾರ್ದು, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿದರೂ ಕೂಡ ಅದ್ರ ಒಳಗಿನ ಬೀಜ ಬಿದ್ದೋಗಬಾರ್ದು. ಒಳಗಿನ ಬೀಜ ತುಂಡಾದರೂ ಪರವಾಗಿಲ್ಲ, ಅದರಲ್ಲೇ ಅದರಲ್ಲೇ ಇರಬೇಕು, ಬೀಳಬಾರ್ದು. ಹಾಗೆ ಅದರದ್ದು ರಸ ಇದೆ ಅಲ್ವಾ, ಅದರದ್ದು ರಸನೂ ಕೂಡ ಬೀಳಬಾರ್ದು. ಆ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಂತರ ಈ ಉಪ್ಪಿನ ಮೇಲೆ ಇಡಬೇಕು. ಉಪ್ಪಿನ ಮೇಲೆ ಇಟ್ಟು ಇದಕ್ಕೆ ಎಲ್ಲೂ ಗ್ಯಾಪ್ ಇರಬಾರ್ದು, ಅಷ್ಟು ಕುಂಕುಮವನ್ನು ಮೇಲ್ಗಡೆ ಈ ರೀತಿ ಹಾಕಬೇಕು, ಓಕೆನಾ? ನೆನ್ಪಿಟ್ಕೊಳ್ಳಿ, ಅಮಾವಾಸ್ಯೆಯ ಅಂದರೆ ಅಮಾವಾಸ್ಯೆ ರವಿವಾರ ಬಂದಿದೆ ಅಲ್ವಾ, ಶನಿವಾರ ರಾತ್ರಿ ಮಾಡಬೇಕು. ಅಂದರೆ ಇವತ್ತು ಶನಿವಾರ ಅಲ್ವಾ, ಇವತ್ತು ರಾತ್ರಿ ಮಾಡಿ ನೀವು ನೀವು ಸುಮಾರು ಒಂದು ಐದು ಗಂಟೆ ಸುಮಾರಿಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಮಲಗೋ ಟೈಮಿಗೆ ಈ ರೀತಿ ಕುಂಕುಮ ಹಚ್ಚಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಇದನ್ನು ಮಾಡುವಾಗ ನೀವು ಕುಂಕುಮ ಹಚ್ಚುವಾಗ ಪ್ರಾರ್ಥನೆ ಮಾಡ್ಕೋಬೇಕು, ಓಕೆನಾ? ನಮ್ಮಲ್ಲಿ ಏನೇ ಕಷ್ಟ ಇದ್ದರೂ ದೂರ ಆಗಬೇಕು. ದೃಷ್ಟಿದೋಷ ಇರ್ಬೋದು, ಪ್ರೇತ ಪಿಶಾಚಿಯ ದೋಷ ಇರ್ಬೋದು, ಏನೇ ಮನೆಯ ಸುತ್ತಮುತ್ತಲು ನಮ್ಮದು ಏನಾದರೂ ಒಂದು ತೊಂದರೆ ಇದ್ದರೂ ಕೂಡ, ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ದೂರ ಆಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮನೆ ಯಜಮಾನ ಇರ್ತಾನಲ್ವ, ಮನೆ ಯಜಮಾನ ಅಂದರೆ ಗೊತ್ತಾಗತ್ತಲ್ವ, ಹಿರಿಯವರಿದ್ದರೆ ಅವ್ರದ್ದು, ಅವ್ರು ಮಲಗುವ ರೂಮಿನ ಕಾಲು ಭಾಗ, ಕಾಲಿನ ಕೆಳಭಾಗದಲ್ಲಿ ಇಡಬೇಕು, ಓಕೆನಾ? ಕಾಟ್ ಮೇಲೆ ಮಲಗುವವರಾದರೆ ಕಾಟಿನ ಕೆಳಗಡೆ ತುದಿ ತುದಿಗೆ ಇಡಬೇಕು. ನೆಲದ ಮೇಲೆ ಮಲಗುವವರಾದರೆ ಅವ್ರು ಮಲಗುವ ಕೆಳಭಾಗದಲ್ಲಿ ಇಡಬೇಕು. ಒಂದು ಮೂಲೆಯಲ್ಲಿ ಇಟ್ಟಿದ್ರೂ ಆಯಿತು. ಎಲ್ಲವನ್ನು ಹೇಳ್ಕೋಬೇಕು. ಏನೇ ಇದ್ದರೂ ನಮ್ಮಲ್ಲಿ ಏನೇ ಇದ್ದರೂ ತೊಂದರೆ ಇದ್ದರೆ, ಜಗಳ ಆಗತ್ತೆ, ಎಲ್ಲ ಮನಸ್ಸು ಬಿಚ್ಚಿ ನೀವು ಎಲ್ಲವನ್ನು ಹೇಳಿಕೊಂಡು ಯಜಮಾನ ಮಲಗುವ ಕೆಳಭಾಗದಲ್ಲಿ ಇಟ್ಟರೆ ಆಯಿತು, ಓಕೆನಾ? ಈ ರೀತಿ ಇಡಬೇಕು. ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ?
ಹೀಗೆ ನೀವು ಮಾಡಿದ್ರಿ ಅಲ್ವಾ, ಹೀಗೆ ಮಾಡಿದಾಗ ಅಮಾವಾಸ್ಯೆ ದಿನ ಬೆಳಗಿನ ಜಾವ ಅದನ್ನು ಒಂದು ಚೀಲದಲ್ಲಿ ಹಾಕೋಬೇಕು. ಪ್ಲೇಟನ್ನು ತೆಗೆದು ಬಿಡಬೇಕು. ಒಂದು ಕವರಲ್ಲಿ ಹಾಕ್ಕೊಂಡು ಸುಮ್ಮನೆ ಯಾರ ಹತ್ರನೂ ಮಾತಾಡಬಾರ್ದು. ಸುಮ್ಮನೆ ಹೋಗಿ ಒಂದು ಓಡಾಡುವಂತಹ ಜಾಗ ಆಗಿರಬಾರ್ದು, ಅಂದರೆ ಯಾರೂ ಓಡಾಡಬಾರ್ದು ಅಲ್ಲಿ. ಸ್ವಲ್ಪ ದೂರದಲ್ಲೆಲ್ಲ ಓಡಾಡಲಿ, ಓಡಾಡಬಾರ್ದು. ಆ ಟೈಮಲ್ಲಿ ಯಾರೂ ಓಡಾಡಲ್ಲ ಅಲ್ವಾ. ಅಂದರೆ ಈಗೊಂದು ದಾರಿ ಇದೆ, ಅಲ್ಲೇ ಪಕ್ಕದಲ್ಲೇ ಹಾಕಬಾರ್ದು. ದಾರಿಗಿಂತ ಸ್ವಲ್ಪ ದೂರ, ಸ್ವಲ್ಪ ದೂರ ಅಂದರೆ ಹತ್ರನೇ, ಅಂದರೆ ದೂರ ಅಂದ್ರೇನು ಆ ಜಾಗದ ಹತ್ತಿರ ಯಾರೂ ಹೋಗಬಾರ್ದು. ಸುತ್ತಮುತ್ತಲು ಹೋಗಲಿ, ತೊಂದರೆ ಇಲ್ಲ, ಅಂಥ ಜಾಗ ಆಗಿರಬೇಕು.
ಏನು ನೀವೇನು ಅಡವಿಗೆ ತಕೋಗಿ ಹಾಕಬೇಕು ಆ ಥರ ಏನಿಲ್ಲ. ನೀವು ಇಲ್ಲೇ ಎಲ್ಲಾದರೂ ಒಂದು ಹೋಗ್ತೀರಿ ಅಂದರೆ ಸ್ವಲ್ಪ ಮರೆಯಾದ ಜಾಗ ಆಗಿರಬೇಕು. ಅಂಥ ಜಾಗದಲ್ಲಿ ತಗೊಂಡು ಹೋಗಿ ಒಂದು ಯಾವುದೋ ಒಂದು ಗಿಡ, ನಾನು ಅದೇ ಗಿಡ ಆಗಿರಬೇಕು, ಇದೇ ಗಿಡ ಆಗಿರಬೇಕು, ಆ ಮರನೇ ಆಗಿರಬೇಕು, ಈ ಮರನೇ ಆಗಿರಬೇಕು ಅಂತ ಹೇಳಲ್ಲ. ಅಂದರೆ ಏನು ಗೊತ್ತಾ, ನೋಡಿದರೂ ಓಕೆ, ಆದರೆ ಅದನ್ನು ಮೆಟ್ಟಬಾರ್ದು, ಯಾರು ಮೆಟ್ಟಿ ತುಳಿಯೋದು ಮಾಡಬಾರ್ದು, ಅಂಥ ಜಾಗ ಆಗಿರಬಾರ್ದು. ಒಂದೊಮ್ಮೆ ಅದು ಏನೋ ಒಂದು ಕಾಗೆ ಪ ಏನೋ ಒಂದು ಹೀಗೆ ಈ ಕಡೆ ದೂಡ್ತು ಅಂದರೂ ಕೂಡ ಅದು ಅಲ್ಲಿ ಜನರು ಮೆಟ್ಟಬಾರ್ದು ಒಂದು ಸ್ವಲ್ಪ ದಿನ, ಅಂಥ ಜಾಗ ಆಗಿರಬಾರ್ದು, ಆಗಿರಬೇಕು. ಅಂದರೆ ಅಲ್ಲಿ ಯಾರು ಕಾಲೆಲ್ಲ ಹೀಗೆ ಮೆಟ್ಟಿ ತುಳಿಯುವಂಥ ಜಾಗ ಆಗಿರಬಾರ್ದು, ಸ್ವಲ್ಪ ಮರೆಯಾದ ಜಾಗ ಆಗಿರಬೇಕು. ಅಲ್ಲಿ ನೀವು ತಕೊಂಡು ಹೋಗಿ ಚೆಲ್ಲಿ ಬರಬೇಕು, ಓಕೆನಾ? ಹೇಗೆ ಹೇಗೆ ಅದರದ್ದು ಮರದ ಬುಡಕ್ಕೆ ಚೆಲ್ಲಿ ಕವರ್ ಸಮೇತ ಹೀಗೆ ಚೆಲ್ಲಿ ಕವರನ್ನು ತೆಗೆದು ಒಂದು ಕಡೆ ಇಟ್ಟು ಬರಬೇಕು. ಬಂದ ನಂತರ ನೀವು ಮನೆ ಬಾಗಿಲನ್ನು ಆವಾಗ ತೊಳಿಬೇಕು, ಓಕೆನಾ? ಇದು ಯಾರ ಮನೇಲಿ ಯಾರು ಅಂದರೆ ಮನೇಲಿ ಹಿರಿಯವರು ಮಾಡಬೇಕು, ಮಕ್ಕಳ ಕೈಯಲ್ಲಿ ಮಾಡಿಸ್ಬಾರ್ದು. ಹಿರಿಯವರು ಅಂದರೆ ಮದುವೆ ಆಗಿದ್ದವರು ಅಥವಾ ಅಜ್ಜಿ ಅಂಥವರು, ಈ ರೀತಿ ಆದರೂ ಓಕೆ, ಗಂಡು ಮಕ್ಕಳಾದರೂ ಓಕೆ, ತೊಂದರೆ ಇಲ್ಲ, ಓಕೆನಾ? ತಿಳಿದವರು ಆಗಿರಬೇಕು. ಹಾಗೆ ಬಂದ ನಂತರ ಹೊರಗಡೆ ಎಲ್ಲ ನಾವು ಬಾಗಿಲೆಲ್ಲ ತೊಳಿತೀವಿ ಅಲ್ವಾ, ಆವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಬೇಕು. ಮೊದಲೇ ಅದೆಲ್ಲ ಹಾಕ್ಕೊಂಡು ಹೋಗಬಾರ್ದು, ಅದನ್ನು ಒಂದು ಸಲ ಹೊತ್ತಕ್ಕೆ ಬಂದ ನಂತರ ಬಾಗಿಲ ತೊಳ್ಕೊಂಡು ನಾವು ರಂಗೋಲಿ ಎಲ್ಲ ಹಾಕ್ಕೊಂಡು ಮನೆಗೆ ಏನು ಬೇಕು ಕೆಲಸವನ್ನು ಮಾಡ್ಕೋಬೇಕು. ನೀವು ನೋಡಿ, ಒಂದು ವರ್ಷದ ಒಳಗಡೆ ನಿಮಗೂ ಎಷ್ಟು ಎಷ್ಟು ಕೆಲಸ ನಿಮ್ಮದು ಮನೇಲಿ ಆಗತ್ತೆ, ಒಳ್ಳೊಳ್ಳೆ ಕೆಲಸ ಆಗತ್ತೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ರಿಸಲ್ಟು ಸಿಗ್ತಾ ಹೋಗುತ್ತೆ. ಒಂದು ಸಲ ಟ್ರೈ ಮಾಡಿ, ಓಕೆನಾ? ಇದಂತೂ ನಾವಂತೂ ನಾವು ಮಾಡಿದ್ದೀನಿ, ನಾನು ಹೀಗೆ ಒಬ್ರದ್ದು ನೋಡಿ ಮಾಡಿಕೊಂಡು ಹೇಳ್ತಾ ಇರೋದು, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ನಿಮಗೂ ಹೇಳ್ತಾ ಇದ್ದೀನಿ. ಇವತ್ತೇ ಮಾಡಿ, ಓಕೆನಾ? ಇವತ್ತು ಶನಿವಾರ ಅಲ್ವಾ, ನಾಳೆನೇ ಅಮಾವಾಸ್ಯೆ. ಇವತ್ತು ರಾತ್ರಿ ಸಾಯಂಕಾಲ ಮಲಗೋ ಟೈಮಲ್ಲಿ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಸುಮಾರಿಗೆ ಮಾಡಿ ಇಡಿ. ಒಂದು ಮೂಲೆಯಲ್ಲಿ ಇಟ್ಟಿದ್ರಾಯ್ತು. ಬೆಳಗಿನ ಜಾವ ತೆಗೆದು ಹೋಗಿ ಚೆಲ್ಲಿ ಬಂದಿದ್ರಾಯ್ತು. ಮನಸ್ಸಿನಲ್ಲೇ ಹೇಳ್ಕೊಂಡು ಹೋಗಿ ನೀವು, ನಮ್ಗೆ ಒಳ್ಳೇದಾಗಲಿ ಹಾಗೆ ಹೀಗೆ ಅಂತ. ಮನೇಲಿ ಇರೋದೆಲ್ಲವೂ ಕೆಟ್ಟ ದೃಷ್ಟಿ ಇರ್ಬೋದು, ಏನೇ ಒಂದು ತೊಂದರೆ ಎಲ್ಲ ಅದ್ರ ಮೂಲಕ ಹೋಗಿಬಿಡುತ್ತೆ, ಓಕೆನಾ? ಅದ್ರ ಮೂಲಕ ಹೋಗಿ ಮನೆಗೆ ಒಳ್ಳೆ ಹೊಸ ಚೈತನ್ಯ ಬರುತ್ತೆ, ಹೀಗಾಗತ್ತೆ ಅಷ್ಟೇ. ಇದು ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೂಡ ಸಿಗತ್ತೆ. Thank you. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ಬೆಲ್ಲೈಕನ್ ಒತ್ತಿ ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಡ್ಬೋದು. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.